ಒಂದು ಎಂದು ಬರೆಯೋದರ ಮೂಲಕ, ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನನಗೆ ನೀಡೋದ್ರ ಮೂಲಕ ಈ ಚುನಾವಣೆಯಲ್ಲಿ ಅಭೂತಪೂರ್ವವಾದಂತಹ ಗೆಲುವನ್ನು ನನಗೆ ಕೊಡಿಸ್ಕೊಡ್ಬೇಕು ಅನ್ನತಕ್ಕಂಥ ವಿನಮ್ರ ಮನವಿಯನ್ನ ಮಾಧ್ಯಮದ ಮೂಲಕ ಈ ಒಂದು ವಿಧಾನಸಭಾ ಕ್ಷೇತ್ರ ಮತ್ತು ಈ ತಾಲೂಕಿನ ಎಲ್ಲ ಪದವೀಧರರಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ಪಕ್ಷದ ಅಭಿಮಾನಿಗಳು ಯಾರಿರ್ತಾರೆ, ಪಕ್ಷಾಂತರಗಳನ್ನ ಬೆಂಬಲಿಸೋದಕ್ಕಿಂತ ಪಕ್ಷದಲ್ಲಿರ್ತಕ್ಕಂಥ ಪಕ್ಷದ ನಿಷ್ಠಾವಂತ ವ್ಯಕ್ತಿಯನ್ನ ಬೆಂಬಲಿಸುವಂಥದ್ದು ಸಹಜ ಪ್ರಕ್ರಿಯೆ. ಹಾಗಾಗಿ ಬಹುತೇಕ ನಾನು ಈ ಹಿಂದೆ ಇದ್ದಂತಹ ಪಕ್ಷದ ಬಹಳಷ್ಟು ಮುಖಂಡರುಗಳು ನನ್ನನ್ನು ಬೆಂಬಲಿಸ್ತಾರೆ ಅನ್ನೋ ಅಪಾರವಾದಂಥ ನಂಬಿಕೆ ನನಗಿದೆ. ಅದಕ್ಕೆ ಕಾರಣ ಈಗ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥವ್ರು ಈ ಹಿಂದೆ ಕಾಂಗ್ರೆಸ್ನಲ್ಲಿ ಬಂದು 2 ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಮತ್ತೆ ವಾಪಸ್ ಬಿಜೆಪಿ ಹೋಗಿ, ಬಿಜೆಪಿಯಿಂದ ಕಳೆದ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಜೆಡಿಎಸ್ ಹೋಗಿ, ಜೆಡಿಎಸ್ ಇಂದ ಕಾಂಗ್ರೆಸ್ಗೆ ಬಂದಂಥವ್ರು. ಬಹುಶಃ ಪ್ರತಿಯೊಬ್ಬ ಮತದಾರರಿಗೂ ಗೊತ್ತಿದೆ, ಕಾಂಗ್ರೆಸ್ ನಾಯಕರಿಗೂ ಗೊತ್ತಿದೆ, ಅವರು ಯಾವ ಒಂದು ಪಕ್ಷದಲ್ಲಿ ನಿಲ್ಲುವಂಥ ವ್ಯಕ್ತಿ ಅಲ್ಲ ಅಂತ ಹೇಳಿ. ನಾನು ಯಾವುದೇ ಪಕ್ಷಕ್ಕೆ ಹೋಗಿಲ್ಲ, ನಾನು ಕಾಂಗ್ರೆಸ್ಸನ್ನು ಬಿಟ್ಟಿಲ್ಲ, ನಾನು ಸ್ವತಂತ್ರವಾಗಿ ಸ್ಪರ್ಧಿಸಿದ್ರಿಂದ ಕಾಂಗ್ರೆಸ್ ಪಕ್ಷ ಇವತ್ತು ನನ್ನನ್ನು ಪ್ರಾಥಮಿಕ ಸದಸ್ಯತ್ವದಿಂದ ಉಚ್ಚಾಟನೆಯನ್ನು ಮಾಡಿದೆ. ಬಹುಶಃ ಈ ಬಗ್ಗೆ ನನಗೆ ಯಾವ ನಾಯಕರುಗಳ ಮೇಲೆ ಬೇಜಾರಿಲ್ಲ. ಕಾರಣ ಇದೊಂದು ಸಹಜ ಪ್ರಕ್ರಿಯೆ. ಯಾವುದೇ ಒಂದು ರಾಜಕೀಯ ಪಕ್ಷದ ಅಧಿಕೃತ ಅಭ್ಯರ್ಥಿಯ ವಿರುದ್ಧ ಆ ಪಕ್ಷದ ಮತ್ತೊಬ್ಬ ಆಕಾಂಕ್ಷಿ ಸ್ಪರ್ಧೆ ಮಾಡದಲ್ಲಿ ಅವರನ್ನ ಉಚ್ಚಾಟನೆ ಮಾಡ್ತಕ್ಕಂಥದ್ದು ಇದು ಸಹಜ ಪ್ರಕ್ರಿಯೆ. ಹಾಗಾಗಿ ಯಾವೊಂದು ವಿಚಾರಕ್ಕೆ ಯಾವುದೇ ನಮ್ಮ ನಾಯಕರುಗಳ ಮೇಲೆ ನನಗೆ ಬೇಜಾರಿಲ್ಲ. ಆದರೆ ಒಂದು ಎಲ್ಲ ಕಡೆ ನಾನು ಪತ್ರಿಕಾಗೋಷ್ಠಿನಲ್ಲಿ ನನ್ನ ನಾಯಕರುಗಳ ಮೇಲೆ ಕ್ಷಮೆಯಾಚಿಸಿದ್ದೇನೆ. ಅದೇನಂತಂದ್ರೆ, ಪ್ರಥಮ ಬಾರಿಗೆ ನನ್ನ ರಾಜಕೀಯ ಜೀವನದಲ್ಲಿ ಪಕ್ಷದ ಹಿರಿಯರ ಮತ್ತು ಹೈಕಮಾಂಡ್ನ ತೀರ್ಮಾನದ ವಿರುದ್ಧ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ಹಾಗಾಗಿ ಕ್ಷಮೆ ಇರಲಿ ಅನ್ನತಕ್ಕಂಥ ಕ್ಷಮೆಯಾಚನೆಯನ್ನು ಎಲ್ಲ ನಾಯಕರಲ್ಲಿ ನಾನು ಕೇಳ್ಕೊಂಡಿದ್ದೇನೆ. ಅದಕ್ಕೆ ಕಾರಣ ನಾನು ಪಕ್ಷದಲ್ಲಿ ಇವತ್ತು ಕೂಡ ನಾನು ಸ್ಪಷ್ಟವಾಗಿ ಹೇಳ್ತೇನೆ, ಪಕ್ಷದ ವಿರುದ್ಧ ನನ್ನ ಸ್ಪರ್ಧೆಯಲ್ಲ, ಪಕ್ಷಾಂತರಿಯ ವಿರುದ್ಧ ನನ್ನ ಸ್ಪರ್ಧೆ. ವಿರುದ್ಧ ನನ್ನ ಸ್ಪರ್ಧೆಯಲ್ಲ, ಪಕ್ಷಾಂತರಿಯ ವಿರುದ್ಧ ನನ್ನ ಸ್ಪರ್ಧೆ. ಪ್ರಶ್ನೆಯಲ್ಲೇ ಉತ್ತರ ಇದೆ, ನಿಮ್ಮ ಪ್ರಶ್ನೆಯಲ್ಲೇ ಉತ್ತರ ಇದೆ. ಯಾವ ನೆಗೆಟಿವ್ ಇಲ್ಲ ಅನ್ನೋದೇ ನನಗೆ ನೆಗೆಟಿವ್ ಆಗಿದೆ. ಬಹುಶಃ ನೆಗೆಟಿವ್ಸ್ ಬಹಳ ಇಟ್ಕೊಂಡಿದ್ರೆ, ನಾನು ಹತ್ತಾರು ಪಕ್ಷಕ್ಕೆ ಹೋಗಿ ಬಂದಿದ್ರೆ ಬಹುಶಃ ನನಗೆ ಅದು ಪಾಸಿಟಿವ್ ಆಗ್ತಿತ್ತು ಏನೋ. ನೆಗೆಟಿವ್ಸ್ ಇಲ್ಲದೆ ಇರೋದೇ ನನಗೆ ನೆಗೆಟಿವ್ ಆಗಿದೆ. ಹಾಗಾಗಿ ಒಂದು ಹೆಜ್ಜೆ ಅನಿವಾರ್ಯ ಕಾರಣದಿಂದ ಮತ್ತು ಪದವೀಧರರ ಬೆಂಬಲ, ಬಹಳಷ್ಟು ಜನ ನಾನು ಹೊಸ ವರ್ಷದ ಶುಭಾಶಯಗಳನ್ನ ಹೇಳಿ ಎಲ್ಲ ಪದವೀಧರರಿಗೆ ಒಂದು ಪತ್ರವನ್ನು ಬರೆದು ರಿಪ್ಲೈ ಕಾರ್ಡನ್ನು ಇಟ್ಟಿದ್ದೆ. ಆ ಸಂದರ್ಭದಲ್ಲಿ 16,000 ಜನ ನನಗೆ ವಾಪಸ್ ರಿಪ್ಲೈ ಬರೆದಿದ್ದಾರೆ, ನೀವು ಸ್ಪರ್ಧೆ ಮಾಡಿ, 2 ಬಾರಿ ಸೋತಿದ್ದೀರಿ, ನಮ್ಮ ಸಂಪೂರ್ಣ ಬೆಂಬಲ ನಿಮಗೆ ಅಂತ. ಬಹುಶಃ ನಾನೇನಾದ್ರೂ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡದೇ ಇದ್ದಿದ್ರೆ ನಾನು ಅವರಿಗೆ ಮೋಸ ಮಾಡ್ದಂಗೆ ಆಗ್ತಿತ್ತು. ಅವರಿಗೆ ಗೌರವ ಕೊಟ್ಟು ಹಾಗೆ ನಾನು ಇವತ್ತು ಸ್ಪರ್ಧೆಯನ್ನು ಮಾಡಿದೆ.
ಅಲ್ಲ, ಎರಡು ಬಾರಿ ನಿಮಗೆ ಟಿಕೆಟ್ ಕೊಟ್ಟಾಗ ನಿಮ್ಮ ಕೈಯಲ್ಲಿ ಗೆಲ್ಲಿಕ್ಕೆ ಆಗಿಲ್ಲ, ಆ ಕಾರಣದಿಂದ ಕಾಂಗ್ರೆಸ್ ಬೇರೆ ಅಭ್ಯರ್ಥಿಯನ್ನು ಹುಡುಕಿ ತಂದಿದೆ ಅಂತ ಕಾಂಗ್ರೆಸ್ ಪಕ್ಷ ಹೇಳ್ತಿದೆ.
ಬಹುಶಃ ಆ ಹೇಳಿದಂಥವರಿಗೆ ಇತಿಹಾಸ ಗೊತ್ತಿಲ್ಲ ಅಂತ ಕಾಣುತ್ತೆ. ಈ ಕ್ಷೇತ್ರದ ಚುನಾವಣೆ ಪ್ರಾರಂಭವಾದಾಗಿನಿಂದ ಯಾರೂ ಕೂಡ ಠೇವಣಿ ಕಳ್ಕೊಂಡಿದ್ದೆ, ಠೇವಣಿ ಉಳಿಸ್ಕೊಂಡಿರಲಿಲ್ಲ. ನಾನು ಕಾಂಗ್ರೆಸ್ಸಿನ ಯಾವ ಅಭ್ಯರ್ಥಿಗಳು ಕೂಡ ಠೇವಣಿ ಉಳಿಸ್ಕೊಂಡಿರಲಿಲ್ಲ.
ಕಾಂಗ್ರೆಸ್ನವರು
ಅತ್ಯಂತ ಪ್ರಬಲ ಪೈಪೋಟಿಯನ್ನ ಪ್ರಥಮ ಚುನಾವಣೆಯಲ್ಲ ಕೊಟ್ಟಂತವನು ನಾನು. ಆ ಎರಡು ಬಾರಿ ಚುನಾವಣೆಯಲ್ಲಿ ಅತ್ಯಂತ ಹೆಚ್ಚು ಸಂಘಟನೆಯನ್ನು ಮಾಡಿಕೊಂಡವನು ನಾನು. 2012ರಲ್ಲಿ 10,480 ಮತಗಳನ್ನು ತೆಗೆದುಕೊಂಡು ಕೇವಲ 918 ಮತಗಳ ಅಂತರದಿಂದ ಡಿ.ಎಸ್. ಶಂಕರಮೂರ್ತಿ ಅವರ ವಿರುದ್ಧ ಸೋತೆ. ಎರಡನೇ ಬಾರಿ ಸೋತಂತ ಸಂದರ್ಭದಲ್ಲಿ 17,000 ಮತಗಳನ್ನು ಪಡೆದೆ. ಬಹುಶಃ ಪ್ರಥಮ ಬಾರಿ ಚುನಾವಣೆ ಎದುರಿಸಿದ್ದಕ್ಕಿಂತ 6,500 ಮತಗಳನ್ನು ನಾನು ಪಡೆದೆ. ನಾನು ಇವತ್ತು ಹೇಳ್ತೇನೆ, ನೀವು ನನಗೆ ಕೊಡೋದು ಬೇಡ ಅಂದರೆ ಪಕ್ಷದ ಒಬ್ಬ ಪ್ರಾಮಾಣಿಕ ಕಾರ್ಯಕರ್ತನಿಗೆ ಕೊಡಿ. ಕೊಟ್ಟಿದ್ರೆ ನನಗೆ ಬೇಸರ ಇರಲಿಲ್ಲ. ನಾನು ಸ್ಪಷ್ಟವಾಗಿ ಪತ್ರಿಕಾಗೋಷ್ಠಿನಲ್ಲಿ ಎಲ್ಲ ಕಡೆ ಹೇಳಿದ್ದೇನೆ, ಈಗಲೂ ಕೂಡ ಪ್ರಾರಂಭದಲ್ಲಿ ನಾನು ಹೇಳಿದೆ, ನನಗೆ ಬೇಸರ ಇರಲಿಲ್ಲ. ಆದರೆ ಪಕ್ಷಾಂತರಿಗಳಿಗೆ ನೀವು ತೆಗೆದುಕೊಂಡು ಕೊಟ್ಟು ಚುನಾವಣೆ ಆಗ್ತಿದ್ದಂಗೆ ಮತ್ತೊಂದು ಪಕ್ಷಕ್ಕೆ ಹೋದ್ರೆ ಇಲ್ಲಿ ಪಕ್ಷದ ಕಾರ್ಯಕರ್ತರ ಪರಿಸ್ಥಿತಿ ಏನಾಗಬೇಕು ಅನ್ನುವಂಥದ್ದು ನನ್ನ ಪ್ರಶ್ನೆ. ಹಾಗಾಗಿ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರ ಬೆಂಬಲ ಮತ್ತು ಅವರ ಸಹಾನುಭೂತಿ ನನಗಿದೆ. ಆ ನಿಟ್ಟಿನಲ್ಲಿ ನಾನು ಇವತ್ತು ಸ್ಪರ್ಧೆ ಮಾಡ್ತೇನೆ.
ಸುಮಾರು 30 ತಾಲೂಕುಗಳನ್ನು ನೀವು ಪ್ರವಾಸ ಮಾಡಬೇಕಾಗತ್ತೆ ಮತದಾರರನ್ನು ಹಿಡಿಲಿಕ್ಕೆ.
30 ತಾಲೂಕಲ್ಲ, 30 ವಿಧಾನಸಭಾ ಕ್ಷೇತ್ರ.
30 ವಿಧಾನಸಭಾ ಕ್ಷೇತ್ರಗಳನ್ನು ನೀವು ಹೋಗಬೇಕಾಗತ್ತೆ.
ಎಸ್,
ಪಕ್ಷ ಜೊತೆಗಿದ್ದಾಗ ಅದು ಸುಲಭ. ನೀವು ಈಗ ಸ್ವತಂತ್ರ ಅಭ್ಯರ್ಥಿ, ಅದನ್ನು ಹೇಗೆ ಮ್ಯಾನೇಜ್ ಮಾಡ್ತೀರಿ?
ಕಳೆದ 10 ತಿಂಗಳಿನಿಂದ ನಾನು ಸಂಪೂರ್ಣವಾಗಿ ಎಲ್ಲ ಜಿಲ್ಲೆಗಳ ಪ್ರವಾಸದಲ್ಲಿ ನಾನಿದ್ದೆ. ಅದಕ್ಕೆ ಕಾರಣ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಗೌರವಾನ್ವಿತ ಅಧ್ಯಕ್ಷರಾಗಿರ್ತಕ್ಕಂಥ DK Shivakumar ಸಾಹೇಬ್ರವರು ನಿನಗೇ ನಾನು ಟಿಕೆಟ್ ಕೊಡ್ತೇನೆ, ನೀನು ಎಲ್ಲ ತಯಾರಿಯನ್ನು ಮಾಡ್ಕೋ ಅಂತೇಳಿ ನನಗೆ ಭರವಸೆ ನೀಡಿದ್ರು. ಭರವಸೆಯನ್ನ ನೀಡಿದ್ರ ಆಧಾರದ ಮೇಲೆ ನಾನು 10 ತಿಂಗಳಿನಿಂದಲೂ ಕೂಡ ಎಲ್ಲ ಜಿಲ್ಲೆಗಳಲ್ಲಿ ಪ್ರವಾಸವನ್ನ ಮಾಡಿ ನಾನು ಸಂಘಟನೆಯನ್ನ ಮಾಡಿಕೊಂಡಿದ್ದೆ, ನೋಂದಾವಣಿಯನ್ನು ಕೂಡ ಮಾಡಿಕೊಂಡಿದ್ದೆ. ಬಹುಶಃ ಇಡೀ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರುಗಳಿಗೆ ನೋಂದಾವಣಿ ಮಾಡಲಿಕ್ಕೆ ಅಪ್ಲಿಕೇಶನ್ಸ್ಗಳನ್ನ ಪ್ರಿಂಟ್ ಮಾಡಿ ಕಳಿಸಿದವನು ನಾನು. ಯಾರ್ದೋ ಬೆಳೆದ ಬೆಳೆಯನ್ನ ಮತ್ಯಾರೋ ಫಸಲು ಕೊಯ್ಕೊಳ್ಳುವಂತಹ ಕೆಲಸ ಇವತ್ತು ಆಗುವಂತಹ ಪರಿಸ್ಥಿತಿ ಬಂದಿತ್ತು. ಅದಾಗ್ಲಿಕ್ಕೆ ಬಿಡಬಾರದು ಅನ್ನೋ ಕಾರಣಕ್ಕೆ ನಾನಿವತ್ತು ಈ ರೀತಿಯ ನಿರ್ಧಾರವನ್ನು ಕೈಗೊಂಡು ಸ್ವತಂತ್ರವಾಗಿ ಸ್ಪರ್ಧೆಯನ್ನು ಮಾಡಿದೆ. ಸ್ಪರ್ಧಿಗಳಿದ್ದಾರೆ. ನನ್ನ ವಿರುದ್ಧ ಸ್ಪರ್ಧೆ ಮಾಡಿರ್ತಕ್ಕಂಥ 9 ಜನರು ನನಗೆ ಪ್ರತಿಸ್ಪರ್ಧಿಗಳೇ.
ನೇರ ಹಣಾಹಣಿ ಯಾರ ನಡುವೆ ಆಗ್ಬೋದು?
ಯಾರು ಅನ್ನುವಂಥದ್ದನ್ನ ಬಹುಶಃ ಇನ್ನೆರಡು ಮೂರು ದಿನಗಳಲ್ಲಿ ಗೊತ್ತಾಗುತ್ತೆ. ಆದರೆ ನನಗೆ ಟಿಕೆಟ್ ತಪ್ಪಿಸಿದವರಂತೂ ಆ ಒಂದು ಪಿಚ್ಚಲ್ಲಿ ಇರೋದಿಲ್ಲ. ನಮ್ಮೆಲ್ಲರಿಗಿಂತ ಪತ್ರಕರ್ತ ಬಂಧುಗಳು ಬುದ್ಧಿವಂತರಿರ್ತೀರಿ, ಎಲ್ಲರೊಡನೆ ನೀವು ಬೆರ್ತಿರ್ತೀರಿ, ನಿಮಗೆ ಅದರ ಹೆಚ್ಚಿನ ಮಾಹಿತಿ ಇರುತ್ತೆ. ಬಹುಶಃ ಆ ನಿಟ್ಟಿನಲ್ಲಿ ಹಾಗೇನಾದ್ರು ಆದರೆ ಶಿವಮೊಗ್ಗ ಜಿಲ್ಲೆಯ ಎಲ್ಲ ಪದವೀಧರರಲ್ಲಿ ನಾನು ವಿನಂತಿಯನ್ನ ಮಾಡ್ತೇನೆ, ಪತ್ರಕರ್ತರು ತಾವು ಹೇಳಿದಂತಹ ಮಾತು ಸತ್ಯವಾದರೆ ಈ ಜಿಲ್ಲೆಗೆ ಶಾಸಕ ಸ್ಥಾನವನ್ನು ಉಳಿಸ್ಕೊಳ್ಲಿಕ್ಕೆ ಈ ಜಿಲ್ಲೆಯ ಎಲ್ಲ ಪದವೀಧರರು ನನ್ನನ್ನೇ ನೀವು ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡೋದ್ರ ಮೂಲಕ ಸಹಕರಿಸಬೇಕು ಅನ್ನತಕ್ಕಂಥ ಮನವಿಯನ್ನು ಮಾಡ್ತೇನೆ. ಅಭಿಪ್ರಾಯವನ್ನು ಪಡೆದು ಮುಂದಿನ ನಿರ್ಧಾರವನ್ನು ಕೈಗೊಳ್ಳುತ್ತೇನೆ. ಪದವೀಧರರ ಸಮಸ್ಯೆಗಳ ಬಗ್ಗೆ ಯಾರೂ ಕೂಡ ಚಕಾರ ಎತ್ತಾ ಇಲ್ಲ. ಇವತ್ತು ಎಲ್ಲ ಅಭ್ಯರ್ಥಿಗಳು ಯಾರೆಲ್ಲ ಪದವೀಧರರಾಗಿ ನೌಕರಿಯನ್ನು ಹೊಂದಿದ್ದಾರೆ ಅವರ ಸಮಸ್ಯೆಗಳ ಬಗ್ಗೆ ಮಾತ್ರ ಮಾತನಾಡುವಂಥದ್ದನ್ನು ನಾವು ನೋಡಿದ್ದೇವೆ. ಬಹುಶಃ 85,000 ಮತದಾನದಲ್ಲಿ ಮತದಾನದ ಹಕ್ಕನ್ನು ಹೊಂದಿರೋದ್ರಲ್ಲಿ 60% ಮತಗಳು ನಿರುದ್ಯೋಗಿ ಪದವೀಧರರದ್ದೇ ಇದೆ. ಆ ನಿಟ್ಟಿನಲ್ಲಿ ನಿರುದ್ಯೋಗಿ ಪದವೀಧರರಿಗೆ ಸ್ವಯಂ ಉದ್ಯೋಗವನ್ನು ಮಾಡ್ತಕ್ಕಂತಹ ಮತ್ತು ಉದ್ಯೋಗಕ್ಕಾಗಿ ಅರಸಿ ಬೇರೆ ಬೇರೆ ರೀತಿಯಲ್ಲಿ ಅವರು ಕಾರ್ಯಚಟುವಟಿಕೆಗಳಲ್ಲಿ ತಯಾರಿಯನ್ನು, ತರಬೇತಿಯನ್ನು ಪಡೆದುಕೊಳ್ಳುವಂತಹ ನಿಟ್ಟಿನಲ್ಲಿ ನಾನು ಬಹಳಷ್ಟು ಕಡೆ ಈಗಾಗಲೇ ಹೇಳಿ ಬಂದಿದ್ದೇನೆ. ಪ್ರತಿ ಜಿಲ್ಲೆಯಲ್ಲಿ ಒಂದು ಪದವೀಧರರ ಭವನವನ್ನು ನಿರ್ಮಾಣ ಮಾಡಿ ಪದವೀಧರರ ಭವನದಲ್ಲಿ ಡಿಜಿಟಲ್ ಲೈಬ್ರರಿ ವ್ಯವಸ್ಥೆ, ಅದೇ ರೀತಿಯಲ್ಲಿ ಯಾರು ನಿರುದ್ಯೋಗಿ ಪದವೀಧರರಿದ್ದಾರೆ ಅವರೆಲ್ಲ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಗೆ ತಯಾರಿ ಆಗಬೇಕು ಅಂತಂದ್ರೆ ಅವರಿಗೆ ಫ್ರೀ ಆಫ್ ಕಾಸ್ಟಲ್ಲಿ ಕೋಚಿಂಗ್ ಕೊಡ್ತಕ್ಕಂಥ ವ್ಯವಸ್ಥೆ ಇರ್ಬೋದು, ಆನ್ಲೈನ್ ಅಪ್ಲಿಕೇಶನ್ಗಳನ್ನು ಹಾಕಲಿಕ್ಕೆ ಫ್ರೀ ಆಫ್ ಕಾಸ್ಟಲ್ಲಿ ಅಪ್ಲಿಕೇಶನ್ ಹಾಕುವಂಥ ಎಲ್ಲ ವ್ಯವಸ್ಥೆಗಳನ್ನು ಆ ಒಂದು ಪದವೀಧರರ ಭವನದಲ್ಲಿ ಮಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ವಿಧಾನ ಪರಿಷತ್ತಿನ ಏನು ಸದಸ್ಯನಿಗೆ ಬರ್ತಕ್ಕಂಥ ಫಂಡ್ ಅಂತ ಏನಿದೆ, ಇಯರ್ಲಿ ಒಂದು ಫಂಡ್ ಅಂತ ಹೇಳಿ ಅವರಿಗೆ ಒಬ್ಬ ಶಾಸಕನಿಗೆ ನೀಡ್ತಾನೆ, ಅದರಲ್ಲಿ ಆ ಥರದ ಒಂದು ಕೆಲಸಗಳನ್ನು ಮಾಡಬೇಕು ಅಂತಕ್ಕಂಥ ಯೋಜನೆ ನನ್ನಿದೆ.